ತಂಬಾಕು ಸೇವನೆ ಆರೋಗ್ಯಕ್ಕೆ ಅಪಾಯಕಾರಿ. ತಂಬಾಕು ಸೇವನೆಯಿಂದ ಅಕಾಲಿಕ ಮರಣ ಉಂಟಾಗುತ್ತದೆ. ತಂಬಾಕು ಸೇವನೆಯಿಂದ ಬಾಯಿ, ನಾಲಿಗೆ, ಶ್ವಾಸಕೋಶ ತೊಂದರೆ ಬರುತ್ತದೆ. ತಂಬಾಕು ಸೇವಿಸುವುದರಿಂದ ಕ್ಷಯ, ಕ್ಯಾನ್ಸರ್ ಅಂತ ಕಾಯಿಲೆಗಳು ಬರುತ್ತದೆ.
ಮದ್ಯಪಾನ ಮಾದಕ ವಸ್ತುಗಳಲ್ಲಿ ಮದ್ಯಪಾನವೂ ಒಂದು. ಮದ್ಯಪಾನದಿಂದ ಲಿವರ್, ಶ್ವಾಸಕೋಶ ಸಂಬಂಧಿತ ಕಾಯಿಲೆಗಳು ಬರುತ್ತವೆ. ಮದ್ಯಪಾನದಿಂದ ಆರ್ಥಿಕ ಸಮಸ್ಯೆ ಕೂಡ ಉಂಟಾಗುತ್ತದೆ. ಮದ್ಯಪಾನವು ಸಾಮಾಜಿಕ ಪಿಡುಗು ಆಗಿದ್ದು ಹಲವಾರು ಸಮಸ್ಯೆಗಳು ಕಾಣಲಾಗಿದೆ. ಮದ್ಯಪಾನವನ್ನು ತ್ಯಜಿಸಿ ನಿಮ್ಮ ಮತ್ತು ನಿಮ್ಮ ಕುಟುಂಬವನ್ನು ಆರೋಗ್ಯವಾಗಿರಿಸಿಕೊಳ್ಳಿ.
ಮಾದಕ ವಸ್ತುಗಳಲ್ಲಿ ಧೂಮಪಾನವೂ ಒಂದು. ಧೂಮಪಾನ ಕ್ಷಯ, ಶ್ವಾಸಕೋಶ ಸಂಬಂಧಿತ ಕಾಯಿಲೆಗಳನ್ನು ತರುತ್ತದೆ. ಧೂಮಪಾನದಿಂದ ಆರ್ಥಿಕ ಸಮಸ್ಯೆ ಮತ್ತು ಹಣದ ಸಮಸ್ಯೆ ಉಂಟಾಗುತ್ತದೆ. ಧೂಮಪಾನದಿಂದ ದೂರವಿರಿ, ನಿಮ್ಮ ಆರೋಗ್ಯವನ್ನು ರಕ್ಷಿಸಿ.
ಮಾದಕ ವಸ್ತುಗಳಲ್ಲಿ ಡ್ರಗ್ಸ್ ಕೂಡ ಒಂದು. ಡ್ರಗ್ಸ್ ಸೇವನೆ ಆರೋಗ್ಯಕ್ಕೆ ಹಾನಿಕರ.
ಧೂಮಪಾನ ಮಾಡಬೇಡಿ.
ಮದ್ಯಪಾನ ಮಾಡಬೇಡಿ.
ಡ್ರಗ್ಸ್ ಸೇವನೆ ಬೇಡವೇ ಬೇಡ.
ತಂಬಾಕು ಸೇವನೆ ಮಾಡಬೇಡಿ.
ಮಾದಕ ವಸ್ತುಗಳ ಬಳಕೆ ಬೇಡವೇ ಬೇಡ.
ಮದ್ಯಪಾನ ಆರೋಗ್ಯಕ್ಕೆ ಹಾನಿ ಮಾಡುತ್ತದೆ. ಧೂಮಪಾನ ಆರೋಗ್ಯಕ್ಕೆ ಹಾನಿ ಮಾಡುತ್ತದೆ.